ಒಂದ್ ವೇಳೆ ನಾನು ಈ ಹೋರಾಟದಲ್ಲಿ ಗೆದ್ರೆ ನೀನ್ ನನಗೆ ಒಂದು ದಿನದ ಮಟ್ಟಿಗೆ ಹೆಂಡತಿ ಆಗ್ಬೇಕು. ಬೆಂಕಿಯುಗುಳೋ ಭಯಾನಕ ಸರ್ಪದ ಜೊತೆ ಅವನು ಹೇಗೆ ಕಾದಾಡುತ್ತಾನೆ? 1000 ಕೆಜಿ ತೂಕದ ಬೆಂಕಿಯ ಚೆಂಡನ್ನ ಎಸೆಯೋಕೆ ಅವನ ಕೈಯಿಂದ ಸಾಧ್ಯನಾ? ತನ್ನ ತಂದೆ ಮುಂದೆನೆ ತನಗೆ ಅವಮಾನ ಮಾಡಿದವರನ್ನ ಧ್ರುವ ಸುಮ್ಮನೆ ಬಿಡ್ತಾನ? ಜಗತ್ತಿನಲ್ಲೇ ಸೌಂದರ್ಯವತಿ, ಅಪ್ರತಿಮ ಯೋಧೆ ಹಾಗೂ ಮಹಾನ್ ಮೇಧಾವಿ ಅಂತ ಹೆಸರು ಮಾಡಿದ್ದ ರಾಜಕುಮಾರಿ ಅಂಬಾಲಿಕೆ ಹಾಕಿದ ಸವಾಲಿನಲ್ಲಿ ಧ್ರುವ ಗೆಲ್ತಾನ? ತನ್ನ ಸಾವು ನೋಡೋಕೆ ಅಂತಾನೆ ಬಂದಿರುವ ಜನಸಮೂಹಕ್ಕೆ ತನ್ನ ವೀರತ್ವವನ್ನ ತೋರಿಸ್ತಾನ ಧ್ರುವ? ಬನ್ನಿ, ಈ ವೀರ ಯೋಧನ ಕಥೆಯನ್ನ ಈಗಲೇ ಕೇಳೋಣ. ಶಬ್ಬಾಷ್ ಧ್ರುವ, ಎಷ್ಟೇ ಜನ್ಮ ಎತ್ತಿದ್ರೂ ನಿನ್ನಂತ ಹೇಡಿ ಯುದ್ಧ ಗೆಲ್ಲಕ್ಕಾಗಲ್ಲ. ಹೇಡಿ ಯಾರು, ವೀರ ಯಾರು ಅಂತ ಹೋರಾಟ ಮುಗಿದ್ಮೇಲೆನೆ ಗೊತ್ತಾಗುತ್ತೆ. ನಾನು ಹೇಳ್ದ ಹಾಗೆ ಯುದ್ಧದಲ್ಲಿ ಗೆದ್ರೆ ಒಂದು ರಾತ್ರಿಯ ಮಟ್ಟಿಗೆ ನನ್ನ ಜೊತೆ ಇರೋದಕ್ಕೆ ತಯಾರಾ? ಹಾಗಾದಾಗ ನೋಡ್ಕೊಳ್ಳೋಣ ನೀನ್ ಯುದ್ಧ ಮಾಡೋದು ಹೇಗೆ ಅಂತ ರಾಜ್ಯಕ್ಕೆ ಗೊತ್ತು. ಆ ಯುದ್ಧದಲ್ಲಿ ನಿನ್ ಸಾವು ಹತ್ರ ಬರ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಒಂದ್ ಮಾತ್ ಜ್ಞಾಪಕ ಇಟ್ಕೊ ಅಂಬಾಲಿಕೆ, ಮಹಾಚಕ್ರದ ಸ್ತಂಭದಲ್ಲಿ 9 ನಕ್ಷತ್ರಗಳನ್ನ ತೆಗೆದುಕೊಂಡು ಸೋಲರಿಯದ ವೀರ ಅಂತ ಹೆಸರು ಪಡೆದುಕೊಂಡು ನಿನ್ ಮುಖಕ್ಕೆ ಹಾಗೂ ಈ ನಾಡಿನ ಜನರ ಮುಖಕ್ಕೆ ಮಸಿ ಬಳಿತೀನಿ. ಇದು ನನ್ನ ತಾಯಿ ಮೇಲಾಣೆ ಅಂತ ಸವಾಲು ಹಾಕಿದ ರಾಜಕುಮಾರ. ಮಹಾಚಕ್ರ ಸ್ತಂಭದಲ್ಲಿ ಕಳಪೆ ಪ್ರದರ್ಶನ ತೋರಿಸಿದ್ರಿಂದ ಆ ನಗರದ ಜನರ ಮುಂದೆನೆ ಅಂಬಾಲಿಕೆ ಧ್ರುವನಿಗೆ ಅವಮಾನ ಮಾಡಿ ಅವನ ಜೊತೆ ಮಾಡ್ಕೊಂಡಿದ್ದ ನಿಶ್ಚಿತಾರ್ಥನ ಮುರಿದುಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ಲು. ಇಂಥ ಹೇಡಿ ಜೊತೆ ಮದ್ವೆ ಆಗೋ ಇಚ್ಛೆ ನನಗಿಲ್ಲ, ಹಾಗೆಲ್ಲ ಹೇಳ್ಬೇಡ, ನಮ್ಮ ನಗರದ ಜನರ ಮುಂದೆ ನನ್ ತಲೆ ತಗ್ಗಿಸ್ಬೇಕಾಗುತ್ತೆ ಅಂತ ಹೇಳಿ ರಾಜಕುಮಾರಿ ಅಂಬಾಲಿಕೆ ಮುಂದೆ ರಾಜ ಅರುಣೇಂದ್ರ ಕೈ ಮುಗಿದಾಗ ಅದನ್ನ ನೋಡಿ ಧ್ರುವನಿಗೆ ತುಂಬಾ ಕೋಪ ಬಂತು. ರಾಜ ಅರುಣೇಂದ್ರ ಮಾಡಿದ್ದನ್ನ ನೋಡಿ ನಗರದ ಜನ ಎಲ್ಲ ಗಾಬರಿಯಾದ್ರು. ಅದನ್ನ ಯಾರೂ ಕೂಡ ಊಹಿಸಿರ್ಲಿಲ್ಲ. ರಾಜ ಅರುಣೇಂದ್ರ, ನಿಮ್ಮ ಮಗ ಧ್ರುವ ಹೀಗೆ ಎಲ್ಲರ ಮುಂದೆ ಅವಮಾನ ಎದುರಿಸ್ತಾ ಇರೋದಕ್ಕೆ ನೀವೇ ಕಾರಣ. ಅಷ್ಟೇ ಅಲ್ಲ, ಧ್ರುವನ ತಾಯಿ ಇಲ್ದೇ ಇರೋ ಹಿಂದಿನ ರಹಸ್ಯಕ್ಕೂ ನೀವೇ ಕಾರಣ ಅಂತ ಅಂಬಾಲಿಕೆ ಹೇಳಿದ್ದನ್ನ ಕೇಳಿ ಕೋಪದಲ್ಲಿ ಕುದಿತಿದ್ದ ಧ್ರುವ ತನ್ನ ಎರಡು ಕೈಗಳನ್ನ ಎತ್ತಿ ಬೆಂಕಿ ಚೆಂಡುಗಳನ್ನ ಸೃಷ್ಟಿ ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡ್ದ. ಆಗ ಅವಳು ಅದನ್ನ ತಕ್ಷಣ ಭಸ್ಮ ಮಾಡಿದ್ದನ್ನ ನೋಡಿ ನಗರದ ಜನ ಎಲ್ಲ ಜೋರಾಗಿ ನಕ್ರು. ಪಾಪ, ನನ್ನ ಶಕ್ತಿಯ ಬಗ್ಗೆ ರಾಜಕುಮಾರನಿಗೆ ಗೊತ್ತಿಲ್ಲ ಅನಿಸುತ್ತೆ. ಅಂಬಾಲಿಕೆ ಹೇಳಿದ್ದನ್ನ ಕೇಳಿ ಸಭೆಯಲ್ಲಿದ್ದವರೆಲ್ಲ ಧ್ರುವನನ್ನ ನೋಡಿ ನಗ್ತಾ ಇದ್ದಿದ್ರಿಂದ ಧ್ರುವನಿಗೆ ತೀರಾ ಅವಮಾನ ಆಯಿತು. ಅಲ್ಲಿದ್ದವರೆಲ್ಲ ಹೇಡಿ ರಾಜಕುಮಾರ, ಹೇಡಿ ರಾಜಕುಮಾರ ಅಂತ ಕೂಗೋಕೆ ಶುರು ಮಾಡಿದ್ರು. ಅದೇ ಸಭೆಯ ಮುಂದೆ ಮಹಾಚಕ್ರದ ಸ್ತಂಭದಲ್ಲಿ ನನ್ನ ಶಕ್ತಿ ಏನು ಅಂತ ಅಂಬಾಲಿಕೆಗೆ ತೋರಿಸ್ತೀನಿ ಅಂತ ಧ್ರುವ ಶಪಥ ಮಾಡಿದ್ದ. ಈ ರೀತಿ ಅವಮಾನ ಆದ್ಮೇಲೆ ಅರಮನೆ ಬಿಟ್ಟು ಧ್ರುವ ಹೊರಗೆ ಬಂದ.